ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube ಚಾನಲ್ಗೆ. ಸೊ ಎಲ್ಲರಿಗೂ ಗೊತ್ತಿದೆ, ಇನ್ನೇನು ಭಾನುವಾರ ಯುಗಾದಿ ಬರ್ತಾ ಇದೆ. ಯುಗಾದಿ ಅಂದ್ರೆ ಕೂಡ ಹಿಂದೂಗಳ ಹಬ್ಬ ಅಂತಲೇ ಹೇಳ್ಬೋದು. ಅದರೊಳಗೂ ಹೊಸ ಋತುವಿಂದ ಸ್ಟಾರ್ಟ್ ಆಗುವಂತಹ ನಮ್ಮ ಯುಗಾದಿ ಒಂದು ಹೊಸತನ ನಮಗೆ ಕಾಣಕ್ಕೆ ಸಿಗ್ತದೆ. ಜನರ ಹತ್ರ ಮಾತಾಡೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ಸದಾನಂದ ಮದ್ದೋಡಿ ಹೇಳಿ.
ಸದಾನಂದ.
ಹೌದು,
ಸೊ ಸರ್, ನಿಮ್ಗೆ ಗೊತ್ತಿದೆ ಈಗ ಭಾನುವಾರ ಯುಗಾದಿ ಹಬ್ಬ ಬರ್ತಾ ಇದೆ. ನಿಮ್ಗೆ ಎಷ್ಟು ಹುಮ್ಮಸ್ಸಿದೆ ಸರ್ ಅದ್ರ ಬಗ್ಗೆ?
ನಮಗೆಲ್ಲರಿಗೂ ಹುಮ್ಮಸ್ಸನ್ನ ಇದೆ ಅದರ.
ಹಾಂ, ಹೇಗೆ ಸೆಲೆಬ್ರೇಷನ್ ಮಾಡ್ತೀರಾ ನಿಮ್ಮ ಮನೇಲಿ?
ಒಳ್ಳೆ ರೀತಿಯಿಂದ ಒಂದು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೇವೆ ಮಾಡ್ತೇವೆ.
ಸೆಲೆಬ್ರೇಷನ್ ಮಾಡ್ತೀರಾ? ಓಕೆ, ವರ್ಷ.
ನಮ್ಗೆ ಯುಗಾದಿ, ಹಿಂದೂ ಧರ್ಮದವ್ರಿಗೆ ಯುಗಾದಿ ಸೆಲೆಬ್ರೇಷನ್ ಒಳ್ಳೆ ಇದು.
ಹ್ಞೂ ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಕೃಷ್ಣ ಅಂತ ಹೇಳಿ, ಕರೆಯೋದು ಆರ್ ಎನ್ ಟಿ ರವಿ ಹೇಳಿ.
ಬರುವ ಭಾನುವಾರ ಯುಗಾದಿ ಹಬ್ಬ ಇದೆ, ಎಷ್ಟು ಜೋರು ಮಾಡ್ತೀರಾ ನಿಮ್ಮ ಮನೇಲಿ?
ಹಾಂ, ಯಾಕಂದರೆ ಈ ಸಲ ಯುಗಾದಿ ಹಬ್ಬ ಗ್ರ್ಯಾಂಡಾಗಿ ಆಗ್ತದೆ. ಯಾಕಂದ್ರೆ ನಾನು ಯುಗಾದಿ ಹಬ್ಬನ ಈ ರೀತಿ ನೋಡ್ಲಿಕ್ಕಂತೂ ಸಾಧಾರಣ ಇಪ್ಪತ್ತೇಳು ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಆಯಿತು.
ಹಾಂ,
ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಒಂದು ಆರರಿಂದ ಏಳು ಬಂಡಿಯಿಂದ ಪ್ರಾರಂಭ ಆಗಿರೋ, ಹೌದು, ಹಾಂ, ಆರರಿಂದ ಏಳು ಬಂಡಿ ಇತ್ತು.
ಸ್ಟಾರ್ಟ್ ಆಗಿದ್ದು ಅಂದರೆ ಸ್ಟಾರ್ಟಿಂಗ್ ಯಾವಾಗ ಸ್ಟಾರ್ಟ್ ಆಗಿತ್ತು? ಅವಾಗ ಆರರಿಂದ ಏಳು. ಹ್ಞೂ
ಅದರ ನಂತರದಲ್ಲಿ ಇಪ್ಪತ್ತೈದು ಹದಿನೈದು ಹಿಂಗೆ ಆಗ್ತಾ ಆಗ್ತಾ ಮುಂದುವರಿತಾ ಈಗ ಸಾಧಾರಣ ಐವತ್ತರಿಂದ ಅರವತ್ತು ಬಂಡಿಗಳು ಆಗುವಂಥ ಒಂದು ಚಾನ್ಸಸ್ ಇದೆ.
ಹ್ಞೂ
ಮತ್ತು ಸರ್ವ ಸಾಮಾನ್ಯವಾಗಿ ಹಿಂದೂ ಬಾಂಧವರು ಎಲ್ಲರೂ ಸೇರುವ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಮತ್ತು ಪ್ರತಿಯೊಬ್ಬರ ಮನೆಗೂ ಪ್ರತಿಯೊಂದು ಹಿಂದೂ ಕಾರ್ಯಕರ್ತರು ಹೋಗಿ ಅಕ್ಷತೆ ಕೊಟ್ಟು ಭಗವದ್ಧ್ವಜ ಕೊಟ್ಟು ಕರೆಯನ್ನು ಮಾಡ್ತಾ ಇದ್ದಾರೆ.
ಕೊಡ್ತೀನಿ. ನಿಮಗೂ ಸಿಕ್ಕಿದೆಯಾ ಸರ್ ಹಾಗಾದ್ರೆ ಅದು?
ಹಾಂ, ನಾನೇ ಹೋಗ್ತಾ ಇದ್ದೀನಿ ಕೊಡಲಿ ಕೆಲವೊಂದು ಕಡೆಗೆ.
ವಾ, ಹಾಂ ಹ್ಞೂ ಕೇಳ್ಕೊಳ್ತೀರಾ.
ಇದರೊಳಗೆ ಭಾಗವಹಿಸಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ನೀವು ನ್ಯೂ ಇಯರ್ ಅಂತ ಆಚರಿಸ್ತೀರಾ ಅಥವಾ ಯುಗಾದಿನೇ ನೀವು ಹೊಸ ವರ್ಷ ಅಂತ ಆಚರಿಸ್ತೀರಾ?
ಹಿಂದೂ ಯುಗಾದಿನೇ ಹೊಸ ವರ್ಷ. ನಾವು ಹಿಂದೂ ಬಾಂಧವರಿಗೆ ಯುಗಾದಿನೇ ಹೊಸ ವರ್ಷ.
ಹೊಸ
ಅದಕ್ಕೆ ಇಂಗ್ಲೀಷ್ ಹೊಸ ವರ್ಷ ಕ್ಯಾಲೆಂಡರ್ ಬದಲಾಗತ್ತೆ. ನಾವು ಕ್ಯಾಲೆಂಡರ್ ನಂಬ್ಕೊಂಡು ಹೋಗೋರು ಅದನ್ನ ಇವು ಫಾಲೋ ಅಪ್ ಮಾಡ್ತೀವಿ ಬಿಟ್ಟರೆ ಹೊಸ ವರ್ಷ ನಮ್ಗೆ ಯುಗಾದಿಗೆ.
ಯುಗಾದಿ.
ಇಪ್ಪತ್ತೇಳನೇ ಯುಗಾದಿ ಉತ್ಸವ ಅಂತ ಮಾಡ್ತಾ ಇದ್ದಾರೆ.
ಹ್ಞೂ
ಈ ಸಲ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಗ್ರ್ಯಾಂಡಾಗಿ ಮಾಡಬೇಕು, ಬಂಡಿಗಳನ್ನು ಜಾಸ್ತಿ ಮಾಡಬೇಕು ಹೇಳಿ ಇವ್ರದ್ದು ಒಂದು ವಿಚಾರ.
ಹ್ಞೂ ಇದು ಹ್ಞೂ
ಅದಕ್ಕೆ ನಮ್ಮದು ಪ್ರೋತ್ಸಾಹ ಇದೆ. ಒಳ್ಳೇದಾಗಲಿ, ಶುಭಾಶಯ.
ಸರ್, ಗೋಪಾಲ್ ಹೆಗಡೆ ಅಂತೇಳಿ.
ಗೋಪಾಲಿಗೆ ಸರ್, ಈಗ ಯುಗಾದಿ ಬಂತು.
ಯುಗಾದಿಯನ್ನು ನಾವು ತುಂಬ ಸಂಭ್ರಮದಿಂದ ಹೊಸ ಒಂದು ಸಂವತ್ಸರದಲ್ಲಿ ರಾಶಿ ಭವಿಷ್ಯ ಓದ್ರ ಜೊತೆಗೆ ಹೊಸ ವರ್ಷದಲ್ಲಿ ಏನೇನು ಆಗ್ತದೆ ಹೇಳೋದನ್ನು ಕೂಡ, ನಮ್ಮ ಅಂದರೆ ಮುಂದಿನ ಭವಿಷ್ಯ ಹೇಗಿದೆ ಹೇಳೋದು ನೋಡ್ಕೊಳ್ಳೋದ್ರ ಜೊತೆಗೆ ಬೇವು ಬೆಲ್ಲವನ್ನು ಊರವರಿಗೆ ಮತ್ತು ಬಂದವರಿಗೆಲ್ಲ ಹಂಚುವುದರ ಮೂಲಕವಾಗಿ ಒಂದು ಸೆಲೆಬ್ರೇಟ್ ಮಾಡ್ತೇವೆ.
ಹ್ಞೂ ಹಾಂ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಾಯಿತು ನಮ್ಮ ಜನರ ಅನಿಸಿಕೆನ ಅಲ್ಲ. ಸೊ ಮಿಸ್ ಮಾಡದೆ ನೀವು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಂತ ಹೇಳ್ತಾ, ಜೊತೆಗೆ ಶುಕ್ರವಾರ ಬೈಕ್ ರ್ಯಾಲಿ ಇದೆ, ಹಾಗೆ ಕುಂಭಮೇಳ ಏನು ಮಹಾಕುಂಭ ಬಂದು ಭಾನುವಾರದ ದಿನ ಇದೆ. ಸೊ ಅದಕ್ಕೂ ಕೂಡ ಹೆಚ್ಚಿನ ಮಹಿಳೆಯರು ಭಾಗವಹಿಸಿ, ಜೊತೆಗೆ ಇದರೊಳಗೆ ನಿಮ್ಮ ಒಂದು ಪಾತ್ರ ಕೂಡ ನೆರವೇರಿಸಿ ಅಂತ ಹೇಳ್ತಾ, ಜೊತೆಗೆ ಬಂಡಿಗಳೆಲ್ಲ ಇದ್ದಾವೆ, ಸಂಡೇ ಈವ್ನಿಂಗಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೂ ಕೂಡ ಬನ್ನಿ ಅಂತ ಹೇಳ್ತಾ ಇಲ್ಲಿಗೆ ನಾ ಈ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಜೈ ಶ್ರೀರಾಮ್.